ಎಂಗೇಜ್ಮೆಂಟ್ ರಿಂಗು, ಎಂಗೇಜ್ಮೆಂಟ್ ರಿಂಗು ಚೈನಾ ಅಂತ ಅಂದ್ಬಿಟ್ರೆ ಮುಗಿತಿನ.
ಅದೇ ಮತ್ತೆ ಎಂಗೇಜ್ಮೆಂಟ್. ಹ್ಮ್.
ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಏನಪ್ಪ ಸ್ಪೆಷಲ್ಲು ಅಂತ ಹೇಳೋದಾದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಯಾರು ಬರ್ತಾರೆ? ಹೇಳು ಹೇಳು ಹೇಳು.
ಬೀಗರು.
ಬೀಗರು. ಬೀಗರು ಯಾಕೆ ಬರ್ತಾರ? ಹಾಂ, ಬೀಗರು ಯಾಕೆ ಬರ್ತಾರೆ? ಬೀಗರು ಯಾಕೆ ಬರ್ತಾರೆ?
ಬೀಗರು.
ಹಾಂ, ಎದಕ್ಕೆ ಬರ್ತಾರೆ ಬೀಗ್ರ? ಎಲ್ಲರೂ ಎದಕ್ಕೆ ಬರ್ತಾರ?
ನಮ್ಮ ಮಾವಂದು ಎಂಗೇಜ್ಮೆಂಟ್ ಐತಿ.
ನಿಮ್ಮ ಅಮ್ಮನ ಎಂಗೇಜ್ಮೆಂಟ್ ಐತೆ. ಹುಡುಗಿ ಯಾರು?
ಏನಿಲ್ಲ, ಬಿದ್ದು ಬಿಡ್ತು ನೋಡಂಗ.
ಹುಡುಗಿಗೆ ನಮ್ಮ ಅಕ್ಕ.
ನಿಮ್ಮಕ್ಕ ಬರ್ತಾಳೇನ ಆಕಿ? ಹಾಂ, ಇವಾಗ ಹೆಂಗೈತೆ ನೋಡಿ ಚಿಂತ. ಹುಡುಗಿನ ಇಲ್ಲಿ ಹುಡುಗ ಮನೆಗೆ ಬರಕತ್ತಾಳ ಅಲ್ಲ, ಹೆಂಗೈತೆ ನೋಡಲ್ಲ. ಇದು ಒಂಥರ ಪದ್ಧತಿ. ಹಾಂ, ಮಾತಾಡಮ್ಮ, ಇವ್ರಿಗೆ ಹೇಳು, ಎಲ್ಲ ಕ್ಲಿಯರಾಗಿ ಹೇಳ್ಬೇಕು ನೀನು. ಹಾಂ, ಯಾವಾಗ ಐತಿ ಯಾವಾಗಿಲ್ಲ ಅಂತ, ಎಂಗೇಜ್ಮೆಂಟ್ ಯಾವಾಗೈತಿ ಅಂತ ಹೇಳ್ಬೇಕು.
ಅಲ್ಲಿ ಹೇಳೋಗಲೇ.
ಹೇಳ್ಬೇಕು. ಹೇಳ, ಯಾವಾಗೈತೆ ಬಜ್ಜಿ ಎಂಗೇಜ್ಮೆಂಟು? ಹಾಂ, ಕಿಶೋ ಕಿಶೋ ಕಿಶೋ, ಎಂಗೇಜ್ಮೆಂಟ್ ಯಾವಾಗೈತಿ?
ನಾಳೆ ನಾಳೆ ನಾಡ್ದು ಐತಿ.
ಏ ಪಕ್ಕ ಡೇಟ್ ಫಿಕ್ಸ್ ಆಗತ್ತಲ್ಲ, ಹೇಳ್ಬೇಕು.
ಡೇಟ್ ನಾಳೆ ಐತಿ.
ನಾಳೆ ಐತಾ? ನಿಂದು ಚಿಂತ. ಹಾಂ, ನಾಳೆ
ನಿಂದ ಯಾವಾಗ ಎಂಗೇಜ್ಮೆಂಟ್?
ನಿಂದಂದ್ರೆ ನಿನ್ನ ಡೇಟ್ ನೀನು ಯಾವಾಗ ಅಲ್ಲಮ್ಮ, ನೀನು ಯಾವಾಗ ಅನ್ಕಂಡು ಹೇಳು, ಕರೆಕ್ಟಾಗಿ ಹೇಳು. ಹೇಳು ಗಡಜ.
ಇವಂದ ನಾಡ್ದೈತೆ ಅಂತ.
ನಂದೇನ? ನಂದಲ್ಲ, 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 ಬೇರೆ.
ಚಿಂತಿಂದ ನಿಂದ ಯಾವಾಗ ಐತೆ ಹೇಳ.
ನಿಂದ ಅಲ್ಲಲೇ.
ಏ, ನಿಂದ ಯಾವಾಗ ಐತಾ? ನಿಂದ ಯಾವಾಗ ಐತಿ? ನಿಂದ ಯಾವಾಗ ಐತಿ?
ನಿಂದು ಇವತ್ತೈತಲ್ಲ
ನಿಂದ ಯಾವಾಗ ಐತಿ ಹೇಳು.
ಆಗ ನಿಂದು ಇವತ್ತು ರಾತ್ರಿ ಐತಿ ನೋಡು.
ಅಲ್ಲಮ್ಮ, ನಾಳೆ ಬೆಳಗ್ಗೆ ಆಯ್ತು ಅನ್ಬೇಕು. ಹಾಂ, ಹುಡುಗಿ ನೋಡಿ ಅವಳನ್ನ, ಹುಡುಗಿ ನೋಡಿ ಹೌದಿಲ್ಲ?
ಏ,
ಇಲ್ಲ ಬಿಡು, ಇಲ್ಲ ಬಿಡು, ಕರ್ರಗದ ಹೌದಿಲ್ಲ? ಹಾಂ, ನಿನ್ನಂಗೆ ಚೆನ್ನಾಗದ, ಪಕ್ಕಾ ಸೂಟ್ ಹಾಕಾಳ ಹುಡುಗಿ.
ಪಕ್ಕ ಶೂಟ್ ಹಾಕೊಂಡು ನೋಡತ್ತದ.
ಮದುವೆ ಯಾವಾಗ ಮಾಡೋಣ ಮತ್ತೆ?
ನಾಳೆ.
ನಾಳೆ. ನಾಳೆ ಎಂಗೇಜ್ಮೆಂಟ್ ಅಲ್ವಾ ಇನ್ನು?
ಈಕಿ ಜೊತೆಗೆ ನೋಡು ಮದುವೆ.
ನಾಳೆ ನಾಳೆ.
ನಾಡ್ದಾ? ನಾಳೆ ಎಂಗೇಜ್ಮೆಂಟು, ನಾಡ್ದು ಮದುವೆ. ಹ್ಞೂ, ಇವಾಗ ಯಾರು ಬರ್ತಾರೆ ಹಂಗಾರೆ? ಬೀಗರು ಬರಕತ್ತಾರ ಹಂಗಾರ? ಹಾಂ, ಏನೋ ಟಾಟಾ ಏಸಿ?
ಬರಾಕತ್ತಾರ.
ಹ್ಞೂ, ಹಾಂ,
ಗೊತ್ತಲ್ಲವ, ಇಟ್ಟೆ ಗಂಡ ಅದನ್ನ ಟ್ಯಾಕ್ರಿ ಹೋಯ್ತಾನ.
ಇಲ್ಲಿ ನೋಡ್ತಾ ಇರ್ಬೋದು, ಗೆಸ್ಟ್ ಬರ್ತಾರಂತ ಹೇಳಿದ್ವಲ್ವ, ಇವರೆಲ್ಲ ನಮ್ಮ ಫ್ಯಾಮಿಲಿನೇ.
ಗಂಡ ಟಾಕ್ರಿ ಹೋಯ್ತಾನೆ ಹುಡುಗಿ ಕರ್ಕೊಂಬರಕ.
ಒಂದು ಸರಿ ತೋರಿಸಿದೆ ನಿಮ್ಮ ಎಲ್ಲರಿಗೂ, ಹೋದ ಸರಿ ತೋರಿಸಿದೆ.
ಹುಡುಗಿಯನ್ನ ಮುಂದೆ.
ಇವಾಗ ಮತ್ತೆ ಸ್ಕೂಲು ರಜೆ ಇರೋದ್ರಿಂದ, ಆಫೀಸ್ಗಳೆಲ್ಲ ರಜೆ ಇರೋದ್ರಿಂದ ಮತ್ತೆ ಒಂದು 2-3 ದಿನ ಇದ್ದು ಹೋಗೋಣ ಅಂತಂದ್ಬಿಟ್ಟು ಮತ್ತೆ ಕರೆದ್ವಿ, ಮತ್ತೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ ಎಲ್ಲರೂ ನೋಡಿ. ಇಲ್ಲಿ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆಮ್ಮ, ಇಲ್ಲಿ ನಮ್ಮಕ್ಕ, ನಮ್ಮ ಮಗ, ಇಲ್ಲ ಆಂಟಿ ನೋಡ್ತಾ ಇರ್ಬೋದು. ಬ್ಲ್ಯಾಕ್ ಸೀರೆ ಉಟ್ಕೊಂಡ್ರಲ್ಲ ಅವರು ನಮ್ಮ ಅಮ್ಮನ ತಂಗಿ, ಅಂದರೆ ಆಂಟಿ. ನಮ್ಮ ದೊಡ್ಡಮ್ಮ ಕೂಡ ತೋರಿಸಿದೆ. ಇವ್ರು ಲತಿಕಾ, ವಿಡಿಯೋದಲ್ಲಿ ಯಾವಾಗವಾಗ ಕಾಣಿಸ್ಕೊತಾ ಇರ್ತಾರೆ ಅವರು. ನಮ್ಮ ಇನ್ನೊಬ್ಬ ಅಕ್ಕನ ಮಗ. ಇವರೆಲ್ಲರೂ ನಮ್ಮ ಫ್ಯಾಮಿಲಿನೇ ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ಒಬ್ಬರು ಮಿಸ್ ಆಗ್ಯಾರ ಇದರಲ್ಲಿ. ಈ ಒಂದು ಫ್ಯಾಮಿಲಿಲಿ ಮಿಸ್ ಆಗಿ ಒಂದು ತಿಂಗಳೇ ಕಳೆದು ಹೋಯಿತು. ತುಂಬ ಬೇಜಾರಾಗುತ್ತೆ. ಇಲ್ಲಿ ನಮ್ಮ ಅಪ್ಪ ಅಮ್ಮ ಊರಿಗೆ ಬರಬೇಕಂದ್ರೆ ಅವ್ನಿಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ತುಂಬ ಖುಷಿ ಆಗ್ತಿತ್ತು. ಬಟ್ ಅವನೇ ಇಲ್ಲ ಇವಾಗ. ಅದೊಂದು ಬೇಜಾರಿದೆ, ತುಂಬ ಬೇಜಾರಾಗ್ತಿದೆ. ಇವ್ರದ್ದು ಎಲ್ಲರದು ನೋಡ್ತಾ ಇದ್ದರೆ ಅವನೊಬ್ಬ ಇಲ್ಲಲ್ಲ ಅಂತ ಅನ್ನಿಸ್ತಾಯಿತ್ತು. ಒಂಥರ ಮನಸ್ಸಿಗೆ ಒಳಗಡೆ ನೋವಾಗ್ತಾಯಿತ್ತು. ಆದರೂ ಏನೂ ಮಾಡೋಕ್ಕಾಗಲ್ಲ, ದೇವರು ಜೀವನದಲ್ಲಿ ಆಟ ಆಡಿಬಿಡ್ತಾನೆ ಅಷ್ಟೇ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡ್ತಾ ಮಾಡ್ತಾ ಹಾಗೆ ತಮಾಷೆ ಮಾಡ್ಕೊತ ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಮಕ್ಕಳು ಸೈನನೇ ಕೂತ್ಕೊಂಡಿದೆ. ಮಕ್ಕಳ ಜೊತೆಗೆ ಅವನು ಒಬ್ಬ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ತುಂಬ ಬೇಜಾರಾಗ್ತಿದೆ. ನೈಟ್ ಊಟಕ್ಕೆ ಮುದ್ದೆ, ಕಾಳು ಮತ್ತು ಸಾಂಬಾರು ಕೂಡ ಮಾಡಿದ್ವಿ. ಉಪ್ಸಾರು ಅಂತೀವಲ್ಲ, ಅದೇ ರೀತಿ ಮಾಡಿದ್ವಿ. ಮಾಡಿಬಿಟ್ಟು ನೈಟ್ ಊಟಕ್ಕೆ ಮುದ್ದೆ ಅಂದರೆ ಎಲ್ಲರಿಗೂ ಇಷ್ಟ, ಹಾಗಾಗಿ ನೈಟ್ ಊಟಕ್ಕೆ ಮುದ್ದೆನೇ ಮಾಡಿದ್ವಿ.
ನಮಗೇನು ಯಾರಿಗೆ BP ಇಲ್ಲಪ್ಪ.
ಆದ್ರೂ ಕಾಪಾಡ್ಬೇಕ ಮುಂದಿನ ಇದಕ್ಕೆ ಅದು.
ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮ ಆಂಟಿ ಕೂಡ ಮಾತಾಡ್ತಿದ್ದಾರೆ, ನೋಡ್ತಾ ಇರ್ಬೋದು.
ಮನೆ ಸೊಸೆ ಹೆಂಗಾಗೈತಿ? ಅತ್ತಿ ಮಾಡಿದ್ದು ಕೈ ರುಚಿ.
ಪಾಪ ಮುದ್ದೆ ಉಣ್ಣೋದೆಲ್ಲ ಚೆನ್ನಾಗಿ ಇರಕ್ ಉಣ್ಣಕತ್ತಾಳ. ಬಿಸಿಲಿಗೆ ಏರ್ಪೇರ್ ಆಗ್ತಿರ್ತಾವ BP.
ಅರ್ಧ ಮುದ್ದೆ ನೀರು.
ನಾಳೆ ಗಡ ಎದ್ದೇಳ್ರಿ, ನಾಳೆ ಫಂಕ್ಷನ್ ಐತೆ ಒಂದು.
ಓ ನಾನು
ಹಾಂ, ನಾಳೆ ಫಂಕ್ಷನ್ ಐತಿ, ಗಡ ಎದ್ರಿ ನಾಳೆ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆಗ್ಬೇಕು, ಶಾಸ್ತ್ರಗಳೆಲ್ಲ ರೆಡಿ ಮಾಡ್ಬೇಕು, ಗಡ ಗಡ ಎಲ್ರು
ಶಾಸ್ತ್ರಗಳೆಲ್ಲ ಮುಗಿಸ್ಬೇಕು. ಜಲ್ದಿ ಎದ್ದು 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 ಮಾಡ್ಬೇಕು ನೋಡ್ರಿ.
ಮಾಡ್ಬೇಕು ನೋಡ್ರಿ.
ನೀವು ಹಂಗ ಮಕ್ಕಂಡಂಗಲ್ಲ.
ಹಾಂ, ಮಳಗಿ ಮೇಲೆ ಸಂಪ್ ಐತೆ ಅಂತ ಮಕ್ಕಂಡ್ರೆ ಕೆಲಸ ಆಗಲ್ಲ.
ಬೇ ಮಾಮ ಎಲ್ಲದಂಬೆ ಬೇಮ ಮಾಮ ಎಲ್ಲದ
ಬೆಳಗ್ಗೆ ಎಲ್ಲರ ಮಾಮ ಅಲ್ಲದ ನಾ ಆತ ರೆಡಿ ಅಕ್ಕ ನಾಳೆ.
ಮಮ್ಮಿ ಓ ತಗೊಂಡು
ಮಾಮೂಲು ಕೇಳ್ತಾರ ಮೊದ್ಲು.
ಮಾಮನ್ ಕೇಳ್ತಾರೆ ಮತ್ತೆ ಅತಂದಲ್ಲಿರೋದು.
ರೂಮ್ನ್ಯಾಗ ರೂಮ್ನ್ಯಾಗ
ಯಾಕೆ ಕಟ್ಗೆ ಏನಕತ್ತೀರಿ?
ಈತ ನಿದ್ಗಣ್ಣ ಹೋಗ್ತಾನೆ ಶಿಲ್ಪ.
ಯಪ್ಪ, ಮುಗೀತ್ ಬಿಡ ಕತೆ ಹಂಗಾದ್ರೆ. ನೀನ್ ಕೆಳಗೆ ಹೋಗಲ್ಲ, ಇದು ಅಂತ ದೆವ್ವ ಬರ್ತಲ್ಲಿ.
ಅಲ್ಲ ರೀ
ಆ?
ವೇದ
ಶಿಲ್ಪ, ಅಲ್ಲಿ ಸ್ವಲ್ಪ ತಕತಿ ಬಿಡದ್ನಂತೆ.
ಅಲ್ಲಿ ಕ್ರಿಕೆಟ್ ಆಡ್ ಬಂದಿರ್ತಾನ, ಸ್ವಲ್ಪ ಸ್ವಲ್ಪ ಹತ್ತತಾನ, ಹೊರಗ ಹೋಗ್ತಾನ.
ಅಯ್ಯೋ ಮುಗೀತ್ ಬಿಡ ಹಂಗಾರ ಕತೆ.
ಆ ಹೊರಗ ಹೊರಗ ಹೋಗ್ತಾನ, ಅದಕ್ಕ ಮಾಡಿ ಮೇಲೆ ಕಳಿಸ್ತಿದ್ದಿಲ್ಲ ಆತಗ.
ಹಾ, ಅಂದ್ರೆ ನಿದ್ದಿಗಣ್ಣಾಗ ಓಡಾಡ್ತಾನ.
ಹ್ಮ್.
ಹಾ ಹಾ.
ಇಲ್ಲಿ ನೋಡ್ತಾ ಇರ್ಬೋದು, ನೈಟೆಲ್ಲ ನಿದ್ದೆ ಮಾಡಿ ಬೆಳಗ್ಗೆ ಕರೆಕ್ಟಾಗಿ 4:30 ಎಚ್ಚರ ಆಯಿತು. 4:30ಗೆ ಬಂದೆ.
ಬೆಳಗ್ಗೆ ಎದ್ದಕ್ಕೆ.
ಅಮ್ಮ ಆಲ್ರೆಡಿ 3:30ಗೆ ಎದ್ದು ಬಂದ್ಬಿಟ್ಟು, 3:30ಗೆ ಎದ್ದು ಬಂದುಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಯಾರಾದರೂ ಬಂದರೆ ಸಾಕು ಅಮ್ಮಗೆ ನಿದ್ದೆನೇ ಬರಲ್ಲ, ತುಂಬ ಖುಷಿ ಸಿಗ್ತಾರೆ. ಹಾಗಾಗಿ ಯಾರಾದರೂ ಆಗಿರಲಿ ನಮ್ಮ ಮನೆಗೆ ಗೆಸ್ಟ್ ಬಂದಾರಂದರೆ ಬೇಗ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡಬೇಕನ್ನೋದೇ ಅವ್ರಿಗೆ ಮನಸ್ಸಲ್ಲಿರೋದು. ಹಾಗಾಗಿ 3:30ಗೆ ಎದ್ದು ಬಿಟ್ಟಾರ, ನಿದ್ದೆನೇ ಸರಿ ಮಾಡಲ್ಲ ಅವರು.
ಎಷ್ಟು ಗಂಟೆಗೆ ಎದ್ದು ಬಂದು?
ಏ ಟ್ಯಾಕ್ಟ್ರ್ ಎದ್ದು ಬಂದ್ಬಿಟ್ಟೆ ನಾನು.
ಟೈಮ್ ನೋಡಲ್ಲ ನೀನು?
ಟೈಮ್ ಇದ್ದಿಲ್ಲಲ್ಲೇ
ಹ್ಞೂ
ಇತ್ತು. ಮನೆ ಬಂದು ಚಹಾ ಮಾಡಕ್ಕೆ 4 ಗಂಟೆ ಅವಾಗ. ಟೈಮ್ ನಿಮ್ಮ ಅಪ್ಪನ ಕೇಳಿದೆ, ಗೊತ್ತಾಗತ್ತಾಗಲ್ಲ ಅಕ್ಕ ಟೈಮ್ ಮತ್ತೆ ಬಿಟ್ಕೋಬೇಕು ಅಂದೆ.
ಎಷ್ಟು 3:30 ಆಗಿರೋದು ನೀ ಬಂದಾಗ.
ಹೌದು.
ನಿದ್ದೆ ಮಾಡ್ರೆ ಸರಿಯಾಗಿ ನಿದ್ದೆ ಮಾಡಲ್ಲ ಬಿಡಲ್ಲ.
ಆಮೇಲೆ ಪಾತ್ರೆ ತೊಳಿತಿದ್ರು, ನಾನು ಮತ್ತೆ ಬೈದೆ, ನಿದ್ದೆ ಸರಿಯಾಗಿ ಮಾಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ಮತ್ತೆ ಒಳಗಡೆ ಹೋದೆ ನಾನು. ರಂಗೋಲಿ ಎಲ್ಲ ಹಾಕಿದ್ರು ಅಮ್ಮ ಆಲ್ರೆಡಿ. ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿದ್ದಾರೆ ಆಲ್ರೆಡಿ. ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ನಾನಿವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು ಸ್ನೇಹಿತರೆ. ಪೂಜೆ ಮಾಡಿಬಿಟ್ಟು ನಾನು ನೈಟ್ ಗೆಸ್ಟ್ ಬಂದಾರಂದ್ರೆ ಅದರಲ್ಲಿ ಒಬ್ಬರು ಡ್ಯೂಟಿಗೆ ಹೋಗ್ತಾರೆ, ಫುಡ್ ಆಫೀಸರ್ ಆಗಿದ್ದಾರೆ. ಇವಾಗ ಮಾರ್ನಿಂಗ್ ಡ್ಯೂಟಿ ಅಲ್ವಾ, ಹಾಗಾಗಿ ಬೇಸಿಗೆ ಟೈಮಲ್ಲಿ ಒಂದು 2 ತಿಂಗಳು ಮಾರ್ನಿಂಗ್ ಡ್ಯೂಟಿ ಹಾಕ್ತಾರೆ.
ಎಂಗೇಜ್ಮೆಂಟ್ ರಿಂಗು,
ಆ ಮಾರ್ನಿಂಗ್ ಡ್ಯೂಟಿ ಇರುವಾಗ ಬೇಗ ಟಿಫನ್
ಅದೇ ಮತ್ತೆ ಎಂಗೇಜ್ಮೆಂಟ್.
ಎಂಗೇಜ್ಮೆಂಟ್ ರಿಂಗು ಚೈನಾ ಅಂತಂದ್ಬಿಟ್ರೆ ಮುಗಿತಿನ.
ಮಾಡಬೇಕು. ಅದಕ್ಕೋಸ್ಕರ ಅಮ್ಮ ಬೇಗ ಬೇಗ ಎದ್ದು ಕೆಲಸ.
ಎಂಗೇಜ್ಮೆಂಟ್ ಆದ್ರೆ ಮಾಡ್ಕೊಂಡು ಹೋಗ್ಬಿಡೋದೆ.
ಮಾಡಿಬಿಡದ.
ಏನು
ಗೊತ್ತಿಲ್ಲ ಅಂತಂದ್ರೆ ಮನಸ್ಸೈತಂತ ಆಕಿಗೆ, ಇಲ್ಲಾಂದ್ರೆ ಬ್ಯಾಡವ ನನಗೆ ಅಂತಿದ್ಲು.
ಹಾಂ
ಗೊತ್ತಿಲ್ಲ ಅಂತಂದ್ರೆ ಮನ್ಸೈತಂತ.
ಮನ್ಸರದಕ್ಕಲ್ಲ.
ಚೈನಾ ಅಂತಂದ್ರೆ ಆತಲ್ಲವ ಅಂದ, ಆತ್ ತಗಪ್ಪ ಇನ್ನೇನು ಮತ್ತೆ ಅಂತಂದು.
ಮನ್ಸೈತಂತ ಗೊತ್ತಿಲ್ಲ ಅಂದ್ರೆ
ಭಾಳ ಚಂದ ಅವಲ್ಲ.
ಚೆನ್ನಾಗದಾವ ಆಂಟಿ,
ಸೂಪರ್ ಅದಾವ, ಭಾಳ ಚೆನ್ನಾಗದಾವು.
ಭಾಳ ಇಷ್ಟ ಅದು.
ಹಾಂ ಹ್ಞೂ ತಕೊಂತಾನ.
ಒಂದು ಸರಿಗೆ ಹಾಕ.
ಡಿಸೈನ್ ಮಸ್ತ್ ಅದಾವ ಬಿಡವು.
ಅಲ್ಲ, ಡಿಸೈನ್ ಫಿನಿಶಿಂಗ್ ಚೆನ್ನಾಗ್ ಮಾಡ್ಯಾರ.
ಹಾಂ
ಚೆನ್ನಾಗಿಲ್ಲ, ಅಲ್ಲೇ ಕೊಂಡೆ ನನಗೆ ಒಂದಿನ ಆಯ್ತು. ಮತ್ತೆ ಯಾಕನ ಕೊಟ್ಟಿದ್ಲ ಬಿಚ್ಚಿಟ್ ಬಂದವ ನಾನು.
ಹ್ಞೂ
ಅಲ್ಲ ಅತ್ತಿಗೆಮ್ಮ, ಅತ್ತಿಗೆಮ್ಮ ಅರ್ಧ ತೊಲಿ ಮೇಲೆ ಎಲ್ಲ ಶಿಲ್ಲಕ್ಕೆ ಎಷ್ಟು?
ಅದಾವ ಬಿಡು.
6 ಗ್ರಾಮ್ ಅದು ಅಂತೆ.
ಹಾಂ 6 ಗ್ರಾಮ್.
ಫ್ರಂಟು ಬ್ಯಾಕು ಹಾಂ
ಹಳೆ ತೂಕ ಆತು 6 ಗ್ರಾಮ್ ಅಂದ್ರೆ.
ಬರೋದಿಲ್ಲ ಈಗ.
ಅದೇ ಅಂತೀನಿ ನಾನು, ನಮ್ಮ ಅತ್ತಿ ಹೆಂಗ್ ಮಾಡಿಸ್ಕೊಂಡ್ ಬಂದಿರ್ಬೋದು.
ಇಲ್ಲ ಪಾಪ ಗೊತ್ತಾಗಲ್ಲ.
ಗೊತ್ತಾಗಿಲ್ಲ.
ಹ್ಞೂ, ಅವರು ಇಂಥವ್ರನ್ನ ಕರ್ಕೊಂಡು ಹೋದ್ರೆ ಡಿಸೈನ್ ಆರಿಸ್ತಾರೆ.
ಯಾ ಮಾಡ್ಸ್ಯಾರವ ಫಸ್ಟು ಬ್ಯಾರೆ ಕೊಡ, ಫಸ್ಟು ಬ್ಯಾರೆ.
ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಕ್ಕನ ಮಗಳಿಗೆ ಎಂಗೇನ್ಸ್ ತೊಗೊಂಡು ಬಂದಿದ್ವಿ. ಅವಳಿಗೆ ಹಾಫ್ ಸ್ಯಾರಿ ಫಂಕ್ಷನ್ಗೆ ಏನೂ ತಂದಿರಲಿಲ್ಲ, ಜಸ್ಟ್ ಡ್ರೆಸ್ ಅಷ್ಟೇ ತೊಗೊಂಡು ಬಂದಿದ್ವಿ. ಮತ್ತು ಇವಾಗ ದುಡ್ಡು ಬಂದಮೇಲೆ ಮತ್ತೆ ನೋಡೋಣ ಅಂತ ಹೇಳಿಬಿಟ್ಟು ಇವಾಗ ಈ ಥರ ಎಂಗೇನ್ಸ್ ತೊಗೊಂಡು ಬಂದಿದ್ವಿ. ಕರೆಕ್ಟಾಗಿ 6 ಗ್ರಾಮ್ ಇದ್ದಾವೆ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ. ಅಂದರೆ ಅಡ್ವಾನ್ಸಾಗಿ ನಾವು ಮಾಡ್ಸೋಕೆ ಹಾಕಿದ್ವಿ, ಹಾಗಾಗಿ ಇವಾಗ ಸ್ವಲ್ಪ ಕಮ್ಮಿ ರೇಟಿಗೆ ಬಂತು. ಅಂದರೆ ಆವಾಗಲೇ ಮಾಡ್ಸೋಕೆ. ಹಾಗೆ ಈ ಒಂದು ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ನಾವು ಸುಮ್ಮನೆ ತಮಾಷೆ ಮಾಡಿದ್ದು ಎಂಗೇಜ್ಮೆಂಟು ಅಂತ, ಯಾವ ಎಂಗೇಜ್ಮೆಂಟೂ ಇಲ್ಲ ಸ್ನೇಹಿತರೆ. ಸುಮ್ಮನೆ ಮಕ್ಕಳ ಜೊತೆ ತಮಾಷೆ ಮಾಡ್ಕೊತ ಅವ್ರ ಮಾಮನಿಗೆ ಒಂದು ರೀತಿ ತಮಾಷೆ ಮಾಡಿಕೊಂಡು ಈ ರೀತಿ ನಗಾಡೋದಷ್ಟೇ. ಇಲ್ಲಿ ಎಂಗೇಜ್ ಅಂತ ತಂದಿರೋದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಅಷ್ಟೇ. ನೋಡ್ತಾ ಇರ್ಬೋದು. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ಈ ರೀತಿ ಇದೆ, ಚೆನ್ನಾಗಿದೆ. ನೀವು ಯಾರು ಏನಾದರೂ ಎಷ್ಟು ಬಿತ್ತು, ಎಷ್ಟು ದುಡ್ಡಾಯಿತು ಅಂತ.